Policy making is very important, but why B J P?
ಹೌದು, ಅದರಲ್ಲಿ ಎಲ್ಲನೂ ಹೊಂದಾಣಿಕೆ ಇರಬೇಕಾಗಿದೆ. ಸೊ ನನಗೆ ಬಹುತೇಕ ಒಂದು ಹೊಂದಾಣಿಕೆ ಇರೋದು ಭಾರತೀಯ ಜನತಾ ಪಾರ್ಟಿ.
ಆ ಪಕ್ಷದ ತತ್ವ ಸಿದ್ಧಾಂತ ಏನಿದೆ, bjp ಪಕ್ಷ ಸಿ ತತ್ವ ಸಿದ್ಧಾಂತ, ಆ ಸಿದ್ಧಾಂತಕ್ಕೆ ಬದ್ಧರಾಗಿ ತಾವಿದ್ದೀರಾ?
ಸಂಘ ಪರಿವಾರ್ಗೇನು ನಾವೇನು ಹೊಸ್ತಲ್ಲ. ನಮ್ಮ ತಾತನವರು ವಿ ಎಚ್ ಪಿನ ಫೌಂಡಿಂಗ್ ಪ್ರೆಸಿಡೆಂಟ್ ಆಗಿದ್ದರು.
ನೀವು ಹಂಗರ್ ಇಂಡೆಕ್ಸ್ ತಗೊಳ್ಳಿ, ಪ್ರೆಸ್ ಫ್ರೀಡಮ್ ತಗೊಳ್ಳಿ, ಅನ್ಎಂಪ್ಲಾಯ್ಮೆಂಟ್ ಮೊನ್ನೆ ತಾನೇ ಒಂದು ವರದಿ ಬಂದಿದೆ, ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟಿಂದ ಏಯ್ಟ್ ಪರ್ಸೆಂಟ್ಗೆ ಹೋಗಿದೆ. ಆದರೆ ಏಯ್ಟಿ ತ್ರೀ ಪರ್ಸೆಂಟ್ ಯುವಕರೇ ಇದ್ದಾರೆ ಅನ್ಎಂಪ್ಲಾಯ್ಮೆಂಟಿಂದ. ಎಲ್ಲದರಲ್ಲೂ ಭಾರತ ಕುಸಿತಾ ಇದೆ. ಅಂದರೆ ಅಭಿವೃದ್ಧಿ ಅಂದರೆ ಏನು? ಅಭಿವೃದ್ಧಿ ಪರಿಭಾಷೆ, what is development?
ಈ ಇಂಡೆಕ್ಸ್ಗಳಲ್ಲಿ ಬೇರೆ ರೀತಿಯ ಏನು ಇನ್ವಾಲ್ವ್ಮೆಂಟ್ ಇದೆ, ಅದು ವಿಶ್ವಮಟ್ಟದಲ್ಲಿ ನಡೀತಾ ಇರೋ ಎಲ್ಲ ರಾಜಕೀಯ.
ನೀವು ಪ್ರತಿನಿಧಿಸ್ತಿರುವ ಪಕ್ಷ ಪ್ರತಿಪಾದನೆ ಮಾಡ್ತಿರೋದು ಒಂದು ದೇಶ, ಒಂದು ಭಾಷೆ, ಒಂದು ಚುನಾವಣೆ, ಒಂದು ಧರ್ಮ.
ಒಂದು ಭಾಷೆ ಅಂತ ಎಲ್ಲೂ ಹೇಳಿಲ್ಲ.
ನೀವೀಗ ಪ್ರತಿನಿಧಿಸ್ತಾ ಇರೋ ಪಕ್ಷಕ್ಕೂ ನೀವು ಪ್ರತಿನಿಧಿಸ್ತಾ ಇರುವ ಸಂಸ್ಥಾನಕ್ಕೂ, ಅಂದರೆ ಅವ್ರು ಮಾಡಿದ ಯೋಜನೆಗಳಿಗೂ ಎಲ್ಲಿ ಸಾಮ್ಯತೆ ಇದೆ?
mysuru mysuru ಹಾಗೆ ಉಳಿಬೇಕು, kodagu kodagu ಹಾಗೆ ಉಳಿಬೇಕಂಥದ್ದು ಎರಡು ಭಾಗದಲ್ಲಿ ಭಾಳ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ.
ನಿಮ್ಗೆ ಅನ್ಸುತ್ತೆ ಇದು ಫೆಡರಲ್ ಸ್ಟ್ರಕ್ಚರ್ ಏನಾದರೂ ಕೊಲ್ಯಾಪ್ಸ್ ಆಗ್ತಾ ಇದೆ, ಅಥವಾ ಅವ್ರು ಹೇಳೋದ ಹಾಗೆ ಡೆಮೋಕ್ರಸಿ ಇಲ್ಲ?
ಇಲ್ಲ, ಇಂದಿರಾ ಗಾಂಧಿಯವ್ರ ಸಮಯದಲ್ಲಿ ನಮಗೆ ಇರುವ ವಿಶೇಷ ಹಕ್ಕುಗಳನ್ನು ರದ್ದು ಮಾಡಿದ್ರು.